ಸೊ ನೀವು ನೋಡ್ಬೋದು ಅಲ್ಲಿ ನಮ್ಮ ಹಳೆ ಮನೆ ಅಂತ.
ನೋಡಿ ಎಮ್ಮೆ ಹೆಂಗಿದೆ ನಮ್ಮ ಎಮ್ಮೆ.
ಎಮ್ಮೆ ನೋಡಿ, ನಮ್ಮ ಮಾಮ ಅವ್ರ ಎಮ್ಮೆ. ಫುಲ್ಲು ದನ ಕರಿಯ ದನ ಕರು ಕುರಿ ಕೋಳಿ. ಗೈಸ್, ಈ ಮನೆ ಏನು ಗೊತ್ತಾ, ಫುಲ್ಲು ಲೈಕ್ ಮಣ್ಣಿಂದ ಕಟ್ಸಿದ್ರಲ್ವಾ? ಮಣ್ಣು ಮತ್ತೆ ಏನಿಂದ ಕಟ್ಸಿದ್ದೀರಾ? ಇದು ಕಲ್ಲು.
ಮಣ್ಣು ಕಲ್ಲು.
ಇದು ಹಳೆ ಮನೆ ಅಂತ ಯಾವಾಗ ಹಳೆ ಕಾಲದಲ್ಲಿ ಕಟ್ಸಿದ್ದು ಗೈಸ್. ಇದು ಲೈಕ್ ಅಜ್ಜರ ಕಾಲದಲ್ಲಿ ಕಟ್ಸಿರೋ ಮನೆ ಇದು.
ಅಜ್ಜರ ಕಾಲದಾಗ ನೂರು ವರ್ಷದ ಹಿಂದೆ.
ಇದು ಬೀಳುವ ಪರಿಸ್ಥಿತಿಯಲ್ಲಿದೆ, ಬಟ್ ಏನಿಲ್ಲ. ಇವ್ರು ಹೊಸ ಮನೇಲಿದ್ದಾರೆ, ಹೊಸ ಮನೆ ಕಟ್ಸ್ಕೊಂಡಿದ್ದಾರೆ. ಒಂದು ಹಳೆ ಮನೆನ ಲೈಕ್ ಸ್ಟೋರೇಜ್ ಪರ್ಪಸ್ಗೆ ಸ್ಟೋರೇಜ್ ಪರ್ಪಸ್ಗೆ ಯೂಸ್ ಮಾಡ್ಕೊತಾ ಇದ್ದಾರೆ. ಕಾಳು ಏನಾದರೂ ಇದ್ರೆ ಯೂಸ್ ಮಾಡ್ಕೊಂಡು.
ಇಲ್ಲೊಂದು
ಎಲ್ಲಿ ಲೈಟು ಆದರೆ ಸಿ ನೋಡ್ಬೋದು ನೀವು, ಫುಲ್ಲು ಮೇಲ್ಗಡೆ ಮಣ್ಣಿದೆ, ಮೇಲ್ಗಡೆ ಫುಲ್ ಕಟ್ಟಿಗೆಯಿಂದ ಕಟ್ಟಿದ್ದಾರೆ ಈ ಮನೇನ ಅನ್ಸುತ್ತೆ ಅನ್ಸುತ್ತೆ ಅಲ್ವಾ? ಲೈಕ್ ಹಳೇ ಕಾಲದ ಮನೆ ತೋರಿಸ್ತೀನಿ ನಿಮಗೆ ನೋಡಿ ಯಾವ ಥರ ಇದೆ. ಇವಾಗ ಇದನ್ನು ಸ್ಟೋರೇಜ್ ಪರ್ಪಸ್ಗೆ ಯೂಸ್ ಮಾಡ್ತಾ ಇದ್ದಾರೆ. ಫುಲ್ ಕಟ್ಟಿಗೆ ಮೇಲೆ ಮೇಲೆ ಎಲ್ಲ ಫುಲ್ ಕಟ್ಟಿಗೆ ಇದೆ. ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿ ಅಡುಗೆ ಮಾಡ್ತಿದ್ರು, ನಮ್ಮಮ್ಮವ್ರ ಅಮ್ಮ. ನೋಡ್ಬೋದು ನೀವು ಯಾವ ಥರ ಇದೆ. ಈ ಪೇಂಟಿಂದ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಹಳೆ ಕಾಲದ ಮನೆ ಅಂತ. ಲೈಕ್ ಇದು ಫುಲ್ಲು ಸುಣ್ಣ, ಹಾಂ ನೋಡಿ ಗೊತ್ತಾಗುತ್ತೆ. ಪೇಂಟ್, ಆಯಿಲ್ ಪೇಂಟ್ ಹೊಡೆದಿದ್ದಾರೆ ಇಲ್ಲಿ. ಈ ಥರ ಕಂಬ ನಿಲ್ಲಿಸಿದ್ದಾರೆ ಇಲ್ಲಿ. ಆ್ಯಂಡ್ ಫುಲ್ಲು ಕಟ್ಟಿಗೆ.
ಸುಣ್ಣದ ಪೇಂಟ್ ಹೊಡೆದಾರಂತ,
ಬನ್ನಿ ನೋಡೋಣ ನಮ್ಮ ಹುಡುಗ ಏನು ಕೆಲಸ ಮಾಡ್ತಾನೆ ಅಂತ.
ಸುಣ್ಣದ ಪೇಂಟ್ ಹೊಡೆದಾರಂತ.
ಸುಣ್ಣದ ಪೇಂಟಾ? ಇಲ್ಲಿ ನೋಡಿ, ಆಟೋಮೆಟಿಕ್ ಫ್ಲೋರ್ ಮಿಲ್. ಇದರಲ್ಲಿ ಆಲ್ಮೋಸ್ಟ್ ಒಂದು ಫೈವ್ ಕೆ ಜಿಸ್ ಆಫ್ ಏನು
ಇವು ಬ್ಲೇಡ್ಗಳನ್ನು.
ಬ್ಲೇಡ್ಸಾ?
ಹ್ಞೂ ಇದು ನುಚ್ಚಿಂದು, ಇದು ಹಿಟ್ಟಿಂದು, ಇದು ಸಣ್ಣ ನುಚ್ಚಿಂದು, ಇದು ದೊಡ್ಡ ನುಚ್ಚಿಂದು, ಇದು ಹಿಟ್ಟಿಂದು.
ಓಹೋ, ಏ ಇದೇನು ಇಟ್ಟಿದ್ದು?
ಇದು ದೊಡ್ಡ ಇದಕ್ಕೆ ಎಮ್ಮಿಗೆ.
ಹಾಂ, ಇವಾಗ ಜನಗಳು ಕೊಡ್ತೀರಲ್ಲ ಅದು, ಇದು ಇಟ್ಟು ಬರೋದಾ?
ಹ್ಞೂ ಇದು ಹಿಟ್ಟು. ಹ್ಞೂ
ಹಾಕು. ಇಷ್ಟು ನೋಡಿ ಇವಾಗ ಹೆಂಗಾಗ್ತಾನೆ ಅಂತ. ಸಿ ನೋಡ್ಬೋದು ಅನ್ಸುತ್ತೆ. ಇಷ್ಟು ಕ್ಲೀನ್ ಮಾಡ್ತಾವನೆ. ಅದು ಅಲ್ಲಿ ಬಂದು ಬೀಳುತ್ತಾ ಹಿಟ್ಟು?
ಹ್ಞೂ
ಓಹ್, ನೈಸ್ ನೈಸ್. ಎಷ್ಟಾಯ್ತಿದ್ದು?
ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಮಿಷಿನು. ಎಷ್ಟು ನೋಡ್ಬೋದು, ಆಟೋಮೆಟಿಕ್ ಫ್ಲೋರ್ ಮಿಲ್ಲು. ಇವಾಗ ಲೈಕ್ ಹಳ್ಳಿ ಕಡೆ ಯೂಶ್ವಲಿ ಲೈಕ್ ಫ್ಲೋರ್ ಮಿಲ್ಸ್ ಎಲ್ಲ ದೂರ ದೂರ ಕಡೆ ಇರುತ್ತಲ್ವಾ. ಸೊ ಇವರು ನಮ್ಮ ಮಾಮವ್ರು ಏನು ಮಾಡಿದ್ದಾರೆ ಅಂದರೆ, ಇವರೇ ಮನೇಲಿ ತಂದಿಕ್ಕೊಂಡಿರೋ ಟ್ವೆಂಟಿ ಫೈವ್ ತೌಸಂಡ್ ಗೈಸ್.
ಅದಕ್ಕೆ ಒಂದು ಒಂದು ಸೇರಿಗೆ ಐದು ರೂಪಾಯಿ ಅಂತ.
ಒಂದು ಸೇರಿಗೆ ಐದು ರೂಪಾಯಿ.
ಹ್ಞೂ ಹ್ಞೂ ಒಂದು ಸೇರು ನೂರು ಚಾರು ನಾಲ್ಕು ರೂಪಾಯಿ.
ಒಂದು ಸೇರು ಒಂದು ಕೆ ಜಿಗೆ ಒಂದು ಕೆ ಜಿಗೆ ಹ್ಞೂ ಹ್ಞೂ ಓಹೋ ಹೋ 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 ನುಚ್ಚಾದರೆ ನಾಲ್ಕು ರೂಪಾಯಿ, ಈ ಥರ ಆದರೆ ಐದು ರೂಪಾಯಿ ಒಂದು ಸೇರು.
ಹ್ಞೂ
ಓಹೋ, ಸ್ಟಾರ್ಟ್ ಮಾಡ್ತಾನೆ ನೋಡಿ ನಮ್ಮ ಕಸಿನ್ನು. ಇದನ್ನು ಇವರು ಬಳಸ್ಕೊತಾರೆ ಆ್ಯಂಡ್ ಈವನ್ ಜನಗಳಿಗೂ ಹಾಕ್ಕೊಡ್ತಾರೆ. ಲೈಕ್ ಪರ್ ಕೆ ಜಿಗೆ ಫೈವ್ ರುಪೀಸ್ ಅಂತ ಇಸ್ಕೊತಾರಂತೆ. ಸೊ ಇಲ್ಲಿ ಹಳ್ಳಿನ ಹಳ್ಳಿಯ ವ್ಯವಸ್ಥೆಯಲ್ಲಿ ಲೈಕ್ ಈ ಫ್ಲೋರ್ ಮಿಲ್ಸ್ ಎಲ್ಲ ಫುಲ್ ದೂರ ಇರುತ್ತಲ್ವ, ಸೊ ಆ ರೀಸನಿಂದ ನಮ್ಮ ಮಾಮ ಈ ಥರ ಪ್ಲ್ಯಾನ್ ಮಾಡಿಬಿಟ್ಟು ಟ್ವೆಂಟಿ ಫೈವ್ ತೌಸಂಡ್ ತಗೊ ಕೊಟ್ಬಿಟ್ಟು ಈ ಮಿಷಿನ್ ತಗೊಂಬಂದಿದ್ದಾರೆ.
ಐದು ಜಿ ಬಿದಾದ್ರೆ ಅರವತ್ತು ಸಾವಿರ.
ಹಾಂ, ಓಹೋ ಹೋ ಹೋ, ಇದು
ಇದು ಎರಡು ಜಿ ಬಿ,
ಎಚ್ ಪಿ ಜಿ ಬಿನಾ?
ಎರಡು ಎಚ್ ಬಿ.
ಎಚ್ ಪಿಯಾ? ಸ್ಟಾರ್ಟ್ ಮಾಡ್ತಾ ಇದೆ ನೋಡಿ. ಇದು ಫುಲ್ ಸ್ಲೋ ಪ್ರಾಸೆಸ್ ಅಲ್ಲ.
ಹ್ಞೂ ನೂರು ಚಾರು ಗಡ
ದೊಡ್ಡ ಕಪ್ಪೆ ಕಪ್ಪೆ
ಎಲ್ಲಿ?
ನೋಡಿ, ಚಿಕ್ಕ ಕಪ್ಪೆ. ಎಷ್ಟು ನೋಡ್ಬೋದು, ಮಿಷಿನ್ ಸ್ಟಾರ್ಟ್ ಆಗಿದೆ. ಓಪನ್ ಮಾಡಿ, ಓಪನ್ ಮಾಡಕ್ಕೆ ಚೆಲ್ಲುತ್ತಾ?
ಹ್ಞೂ
ಇಲ್ಲ, ಇಲ್ಲಿ ಜೋಳ ಬೀಳ್ತಿದೆಯಲ್ಲ, ಇಲ್ಲಿಂದ ಬಂದ್ಬಿಟ್ಟು ಈ ಮೂಲೆಯಲ್ಲಿ ಬರ್ತಾ ಇದೆ ಹಿಟ್ಟು. ನೋಡ್ಬೋದು ನೀವು, ಕೆಲಸ ನಡೀತಾ ಇದೆ ಆಲ್ಮೋಸ್ಟ್. ಆ ಕೆಲಸ ಆಗೋಷ್ಟ್ರಲ್ಲಿ ಲೈಕ್ ಮನೇಲಿ ಏನೇನು ಎಕ್ವಿಪ್ಮೆಂಟ್ಸ್ ಇದೆ ಅಂತ ತೋರಿಸ್ತೀನಿ ಬನ್ನಿ. ಇದೇನಕ್ಕೆ ಯೂಸ್ ಮಾಡ್ತಾರೆ?
ಇದು ಮೋಟ್ರು.
ಮೋಟ್ರಿಗಾ?
ಹ್ಞೂ
ಓಹೋ, ಇಷ್ಟೊಂದು ಎಕ್ವಿಪ್ಮೆಂಟ್ಸು.
ಇವು ಹನಿ ನೀರಾವರಿಗೆ ಇವು
ಹನಿ ನೀರಾವರಿ, ಡ್ರಿಪ್ ಇರಿಗೇಷನ್.
ಒಂದೊಂದು ಡ್ರಿಪ್ ಬೀಳ್ತತಿ.
ಹ್ಞೂ ವಾ,
ಇದು ಎಲ್ಲಾರ ನೆಲ ಇದು ಎಲ್ಲಾರ ನೆಲ ತೆಗ್ದಾಗಿದ್ರ ತೋಡ.
ಇದಾ?
ಹ್ಞೂ
ಓಹೋ, ವಾ, ಏಣಿ.
ಮಳೆ ಬಂದಾಗೆಲ್ಲ ಸ್ವಲ್ಪ
ಫುಲ್ ಭಯ ಆಗುತ್ತಲ್ವಾ ಈ ಥರದ್ರಲ್ಲಿದ್ರೆ ಅಲ್ವಾ?
ಇಲ್ಲೇ ವಾಸ.
Full storage purposes. ಇದೇನು ಮಾವಿನ ನಡೆಯೋದ ಇದು?
ಇದು ಮಾವಿನ ಹಣ್ಣು. ಹ್ಞೂ ಇದ್ರ ಒಂದು ಕೋಲ್ ಬರ್ತದೆ.
ಓಹೋ,
ಇದು ಅಡುಗೆ ಮನೆಯಲ್ಲಿ ಅವಾಗ ಅವಾಗಿನ ಕಾಲದ.
ಅವಾಗೆ ಅವಾಗಿನ ಕಾಲದ ಅಡುಗೆ ಮನೆ. ಹ್ಞೂ ಹ್ಞೂ
ಇದು ಕಟ್ಟಿಗೆ.
ಹಾಂ, ಇಲ್ಲಲ್ವಾ?
ಹ್ಞೂ ಇದು ದೇವ ಗುಡ ಅಣ್ಣ.
ಅವಾಗೆಲ್ಲ ನೆನಪಿದೆ ನನಗೆ, ಅಂಜಜ್ಜಿ ಮನೆಗೆ ಬರ್ತಿದ್ದಲ್ಲ ಅವಾಗೆಲ್ಲ, ಇಲ್ಲೇ ತಾತ ಇದ್ದಾಗೆ.
ಇಲ್ಲ ನಮ್ಮ ಗುಡಿ.
ದೇವ್ರ ಮನೆ ಮನೆ ನೋಡು, ದೇವ್ರ ಮನೆ ಹೋಗ್ಬಿಟ್ಟು ಫುಲ್ ಹೆಂಗಾಗಿದೆ ಅಲ್ವಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಮೆಷಿನ್ಗಳು ಬಿತ್ತಾಕ.
ಇದು ಬಿತ್ತ ಮಿಷಿನ್ನು.
ಇದು ಗೊಬ್ಬರದ್ದು, ಇವು ಮೆಕ್ಕೆಜೋಳದ್ದು, ಇವು ರಾಗಿವು, ಅವು
ಹ್ಞೂ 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 ಓಕೆ ಓಕೆ.
ಇವೆಲ್ಲ ಚೀಲಗಳು ಸಂಗ್ರಹಿಸಕ ಎಲ್ಲ.
ಇದೆಲ್ಲ ಇದು ಕುರ್ಚಿಗೆಯ ಕುಡ್ಗೋಲು.
ಕುರ್ಚಿಗೆ ಇಲ್ಲ ಕಬ್ಬಣ,
ಹಾಂ
ಇದು ಕತ್ತಿ, ಕುರಿ ಕೊಯ್ಯಕ ಇದು
ಹ್ಞೂ ಓಹೋ ಹೋ ಹೋ ಹೋ. ಕಸಿ ಪರಿಸ್ಥಿತಿ ನೋಡಿ, ಇದು ಬೀಳೋ ಪರಿಸ್ಥಿತಿಯಲ್ಲಿದೆ. ಮಳೆ ಬಂದು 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 ಅದಕ್ಕೆ ಈ ಮನೆ ಚೇಂಜ್ ಮಾಡಿಬಿಟ್ಟು ಹೊಸ ಮನೆ ಕಟ್ಸ್ಕೊಂಡಿದ್ದಾರೆ.
ಕಟ್ಟಿಗೆಲ್ಲ ಮುರಿಯಂಗಿಲ್ಲ.
ಹಾಂ, ಇದು ನೋಡ್ಬೋದು ಹಳೇ ಕಾಲದ trunk.
ಹ್ಞೂ
Like if you are in era of like two thousand or else forty fifty seven sixty seven eighty seven ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ ಟ್ರಂಕಿನ ನಾಸ್ಟಲಜಿಕ್ ಫೀಲಿಂಗ್. ನೀವು ಅಕಸ್ಮಾತ್ in case fifty seven or sixty ಸೆವೆನ್ಸಲ್ಲಿದ್ದರೆ ನಿಮಗೆ ನಾಸ್ಟಲಜಿಕ್ ಫೀಲಿಂಗ್ ಗೊತ್ತಾಗುತ್ತೆ ನೋಡಿ ಹಿಂಗೆ.
ಅವಾಗೇನು ಫ್ಯಾನ್ ಇದ್ವು ಅವಾಗ.
ಅವಾಗಿನ ಫ್ಯಾನ್ದು. ಹ್ಞೂ ಎಷ್ಟು ಕುಡ್ಗೋಲ್ಸು.
ಇವೆಲ್ಲ ಮುಗ್ದಾಣ ಎತ್ತಿಗೆ ಹಾಕವು.
ಹ್ಞೂ ಅದು ಇದಕ್ಕೆ ಹಾಕೋದು, ಎತ್ತಿಗೆ ಹಾಕೋದು ಬುಲಕ್ಸ್ಗೆ.
ಹ್ಞೂ ಹ್ಞೂ
ಹ್ಞೂ
ಇದು ತಕ್ಕಡಿ, ಅವೆಲ್ಲ ಕೆ ಜಿ ಕಲ್ಲು.
ಹಾಂ
ಇದ್ರಾಗ ಒಂಚೂರು ಐತಿ ಅದು
ಓಹೋ ಹೋ, ನೈಸ್ ನೈಸ್. ಈ ಮಳೆ, ಈ ಮನೆ ನೋಡಿದ್ರೆ ಭಯ ಆಗುತ್ತಪ್ಪ. ಅಲ್ಲಿ ನೋಡೋ ಫುಲ್ ಹೆಂಗ್ ಕಟ್ಟಿಗೆ ಇದೆ ಅಲ್ವಾ, ಮುರಿಯಂಗಿದೆ.
ಎಲ್ಲ ಮುರಿಯಂಗೈತಿ.
ಮಳೆ ಜೋರಾಗಿ ಫುಲ್ ಜೋರಾಗಿ ಬಂದ್ರೆ.
ಇಲ್ಲಿ ಗುಣ
ಇದೇನು
ಅದು ಇದು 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 ಮಜ್ಜಿಗೆ.
ಮಜ್ಜಿಗೆ? ಮಜ್ಜಿಗೆ ಕಡಿಯೋದು ಮತ್ತೆ
ಇದು ಇದು ಗಿಡ ದೊಡ್ಡ ದೊಡ್ಡ ಹಿಡ್ದ ಹಿಂಗ್ ಹಿಂಗ್ ಎಳೆ ಥರ ಕಟ್ಟಾಕವು. ಇದ್ರ ಇನ್ನ ಜಗ್ ಜಗ್ ಸಮಾನ ಅದಾವ ರೈತರು ಎಲ್ಲ.
ಇದಾ? ಓಹೋ ಹೋ, ಸೈಕಲ್ ಎಲ್ಲ ಪಂಚರ್ ಮಾಡಿಕ್ಕಿದ್ದೀರಾ?
ತೆಗ್ದ್ರ ಗೊತ್ತಾಕೈತಿ ಬಿಡ. ಅದ್ರಾಗ ಎಲ್ಲ ಗಿಡ ಕಟ್ ಮಾಡವು ಎಲ್ಲ ಅದಾವ.
ಹಾಂ, ಇದರಲ್ಲಿ
ಹ್ಮ್ ನೋಡಿ ಅದ್ರ ಗಿಡ.
ಇದು ನೋಡ್ಬೋದು ನಿಮ್ಗೆ, ಇದು ನೋಡಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ. ಲ್ಯಾಂಪ್ ಅಲ್ವಾ ಇದು?
ಹಾ ಹಾ ಅವಾಗಿನ ಕಾಲದ ಯಾವ
ಲ್ಯಾಂಪ್ ಲ್ಯಾಂಪ್ ಆಗಿನ ಕಾಲದ ಲ್ಯಾಂಪ್.
ಇದು ಕಟ್ ಮಾಡವು
ಹಾಂ, ಗಿಡ ಕಟ್ ಮಾಡೋದು.
ಇಲ್ಲಿದಾವ.
ಏನದು?
ಇದ್ರ ಎಲ್ಲಾರ ಟಮಾಟೆ ಹಣ್ಣಿನ ಗಿಡದಾಗ ಬೇರು ಇರ್ತಾವಲ್ಲ ಅವು ಕಟ್ ಮಾಡೋದು.
ಹಾಂ, ಓಹೋ ಹೋ ಹೋ ಹೋ.
ಇವನ್ನೆಲ್ಲ ಫ್ರೀ ಕೊಟ್ಟದು ಟ್ಯೂಷನ್ ಕಡೆಲಿದ್ದ.
ಹಾಂ ಹಾಂ
ಇದು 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 ಇದನ್ನ ಕೊಯ್ತಾರಲ್ಲ ಅದನ್ನ ಹುಲ್ಲು ಅದು.
ಹಾಂ ಹಾಂ ಹಾಂ
ಆಮೇಲೆ ಇದು ಇದು ಜಂಡ್ಕುಂಟಿ.
ಹಾಂ ಓಹೋ ಹೋ ಹೋ. ಈ ಪಾರ್ಟಿಂದ ಸ್ಟಾರ್ಟ್ ಆಗುತ್ತೆ ಕಟ್ಟಿಗೆ, ಮಣ್ಣು. ಇದ್ರ ಮೇಲೆ ಮಣ್ಣು ಹಾಕಿದ್ದಾರೆ ಆ್ಯಂಡ್ ಇದಕ್ಕೆಲ್ಲ ಕಟ್ಟಿಗೆ ಇದೆ. ಇವಾಗ ರೂಮ್ ತೋರಿಸ್ತೀನಿ ಬನ್ನಿ. ಎಲ್ಲಿ ಸೀಟ್ ಹಾಕಿದ್ದಾರೆ ನೋಡಿ, ಕಾಣಿಸುತ್ತೆ ಅನ್ಸುತ್ತೆ.
ಲೈಟ್ ಆನ್ ಮಾಡು. ನೋಡಿ ಇಲ್ಲಿ ಚೆನ್ನಾಗಿದೆ ಅಲ್ವಾ? ಇಲ್ಲಿ ನೋಡಿ, ಈ ಗೋಡೆ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಅಂತ. ಇಲ್ಲಿ ಫಸ್ಟು ನಮ್ಮ ಅಕ್ಕ ಇದ್ರಲ್ಲ, ನಮ್ಮ ದೊಡ್ಡಕ್ಕ ಇಲ್ಲಿ ಟ್ಯೂಷನ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಗೌರ್ಮೆಂಟ್ ಕಡೆಯಿಂದ ಈ ಥರ ಕೊಟ್ಟಿದ್ದಾರೆ, ಪ್ರಗತಿ ಕೇಂದ್ರ ಮಾಡಲಗೇರೆ ಅಂತ. ಫಸ್ಟು ನಮ್ಮ ಅಕ್ಕ ಮಾಡ್ತಾಯಿದ್ರು, ಇವಾಗ ಬಿಟ್ಟಿದ್ದಾರೆ.
ಟೈಮ್
ಇವರೇ ನಮ್ಮ ತಾತ, ನಮ್ಮ ಅಜ್ಜಿ. ಸದ್ಯಕ್ಕೆ ನಮ್ಮ ತಾತ ಇಲ್ಲ, ತೀರ್ಕೊಂಡಿದ್ದಾರೆ, ನಮ್ಮ ಅಜ್ಜಿ ಇದ್ದಾರೆ. ಇವರೇ ಈ ಮನೆಯ ಒಡೆಯ. ಇವರು ಇದಾರಲ್ಲ ಇವರು. ನೋಡಿ ಹಿಂಗಿದೆ ಮನೆ, ಹಳೆಯ ಮನೆ, ನಾಸ್ಟಾಲಜಿಕ್ ಫೀಲಿಂಗ್. ಇವ್ರ ಎಮ್ಮೆ, ದನದ ಕೊಟ್ಟಿಗೆ, ಈ ಥರ ಇದೆ ಮನೆ. ಇವ್ರದ್ದೇ ದನದ ಕೊಟ್ಟಿಗೆ. ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ, ಆವಾಗಿನ ಕಾಲದಲ್ಲಿ ಮನೆಯಲ್ಲಿ ಲೈಕ್ ಎರಡು ಬಾಗ್ಲಿರುತ್ತೆ, ಫ್ರಂಟ್ ಬಾಗ್ಲೊಂದು, ಬ್ಯಾಕ್ ಬಾಗ್ಲೊಂದು. ಬ್ಯಾಕ್ ಡೋರ್ನ ಕ್ಲೋಸ್ ಮಾಡಿದ್ದಾರೆ ಸದ್ಯಕ್ಕೆ.
ಬರ್ರಿ.
ಏ ಬೇನಿಗೆ ಓಪನ್ ಮಾಡ್ತೀವಿ ಬಿಡು, ಮತ್ತೆ ಏನಾದರೂ ಬರುತ್ತೆ ಹುಳ ಏನಾದರೂ. ಬಾ,
ಮನೆ ಸ್ವಲ್ಪ ಕೊಟ್ಟಿದ್ರು.
ಯಾವುದು ಇಲ್ಲಿ ನೋಡಿ ಗೈಸ್, ಮನೆ ಸೋರ್ತಾ ಇದೆ. ಫುಲ್ ಮಳೆ ಬಂದು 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 ಯಾವ ಮೂಮೆಂಟಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಸೊ ಅದಕ್ಕೆ ಅವರು ಹೊಸ ಮನೇಲಿ ನೋಡಿ ಮನೆ. ಸಾರಿ ಸಾರಿ ಗೋಡೆ ಎಲ್ಲ ವೆಟ್ಟಾಗ್ಬಿಟ್ಟಿದೆ. ಇದು ನೋಡಿ, ಇದು ಹೆಂಗಿದೆ. ನಾವು ಚಿಕ್ಕ ವಯಸ್ಸಲ್ಲಿ ಬರ್ತಾ ಇದ್ದಾಗ ಈ ಮನೇಲಿ ಇರ್ತಾ ಇದ್ದೆ ಫಸ್ಟ್, ನಮ್ಮ ತಾತ ಇದ್ದಾಗೆ. ನೋಡ್ಬೋದು ನೀವು ಯಾವ ಥರ ಇದೆ ನೋಡಿ ನೋಡಿ.
ಮಡಿಗೆ ಅದ್ರಾಗ ಅಡಿಗೆ ಮಾಡ್ತಿದ್ರು ನೋಡು ಅನ್ನ.
ಸೊ ಅವಾಗಿನ ಪರಕೆ ಯಾವುದ್ರಲ್ಲಿ ಅದ್ರಲ್ಲಿ ಅಡುಗೆ ಮಾಡ್ತಿದ್ರಾ?
ಇದ್ರಾಗ ಸಾರು, ಅನ್ನ ಎಲ್ಲ ಇದ್ರಾಗ ಮಾಡ್ತಿದ್ರು.
ಹಾಂ ಹಾಂ. ಹೋಪ್ ನಿಮಗೆ ಈ ಹೋಮ್ ಟೂರ್ ಅಂದರೆ ಹಳೇ ಕಾಲದ ಹೋಮ್ ಟೂರ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, subscribe and thank you so much. Bye.